23ನೇ ಆದಿತ್ಯವಾರದಿಂದ ತಾರೀಕು 1-1-2024ನೇ ಸೋಮವಾರದವರೆಗೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷಂಪ್ರತಿ ನಡೆಯುವಂಥ ಜಾತ್ರೋತ್ಸವ ಕಾರ್ಯಕ್ರಮ ವಿಜೃಂಭಣೆ ನಡೆಯುತ್ತಿದೆ. ಅದಕ್ಕೆ ತಮ್ಮೆಲ್ಲರ ಹೃತ್ಪೂರ್ವಕ ಸಹಕಾರವನ್ನು ಕೂಡ ಬಯಸ್ತಾ ಇದ್ದೇವೆ. 31 ತಾರೀಕಿಗೆ ಬೆಳಿಗ್ಗೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಾರಂಭವಾಗಿ ಗಣಪತಿ ಹವನ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅನಂತರ ಸಾನ್ನಿಧ್ಯದಲ್ಲಿರುವಂಥ ನಾಗತಂಬಿಲ ಕಾರ್ಯಕ್ರಮ, 11 ಗಂಟೆಗೆ ಶ್ರೀ ದೇವರಿಗೆ ಕಲಶಾಭಿಷೇಕ, ಮಧ್ಯಾಹ್ನ 12 ಗಂಟೆಗೆ ಅಯ್ಯಪ್ಪ ದೇವಸ್ಥಾನದಲ್ಲಿ ತುಲಾಭಾರ ಸೇವೆ ನಡೆಯಲಿದೆ. ಆಮೇಲೆ ಮಹಾಪೂಜೆ ಕಾರ್ಯಕ್ರಮ ನಡೆಯಲಿದೆ. ಆನಂತರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನದ ಸೇವೆ. ಸಂಜೆ 5 ಗಂಟೆಗೆ ಶ್ರೀ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವರಿಗೆ ರಂಗಪೂಜೆ ಕಾರ್ಯಕ್ರಮ, ಆಮೇಲೆ ದುರ್ಗಾ ಪೂಜೆ, ಅನಂತರ ಉತ್ಸವ ಬಲಿ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಪೂಜೆ ಆದಮೇಲೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಅನ್ನದಾನದ ವ್ಯವಸ್ಥೆ ಕೂಡ ಇದೆ. ತಾರೀಕು 1 ತಾರೀಕರಂದು ಸಂಜೆ ಬೆಳಿಗ್ಗೆ 7 ಗಂಟೆಗೆ ಭೂತ ಬಲಿ, ಆಮೇಲೆ ಶ್ರೀ ಅಯ್ಯಪ್ಪ ದೇವರ ದರ್ಶನ ಬಲಿ, ರಾಜಾಂಗಣದ ಪ್ರಸಾದ, ಬೆಳಗಿನ ಪೂಜೆ, ಆಮೇಲೆ ಮಧ್ಯಾಹ್ನ ಪೂಜೆ, ಮಧ್ಯಾಹ್ನ ಅನ್ನದಾನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಸಂಜೆ 5 ಗಂಟೆಗೆ ಶ್ರೀ ದೇವರಿಗೆ ಕಲಸ ಪುರಾಣಿ, ಆಮೇಲೆ 7 ಗಂಟೆಗೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವರ ಪೇಟೆ ಸವಾರಿ ವಿಟ್ಲಪೇಟೆಯ ಪ್ರಮುಖ ಬೀದಿಗಳಲ್ಲಿ ನಡೆಯಲಿಕ್ಕಿದೆ. ರಾತ್ರಿ 7 ಗಂಟೆಗೆ ಮಂಗಳಾದೇವಿ ಮೇಳದವರಿಂದ ಶ್ರೀ ಅಯ್ಯಪ್ಪ ದೇವಸ್ಥಾನದ ವಠಾರದಲ್ಲಿ ದಕ್ಷಾಧ್ವರ ಮಕರ ಜ್ಯೋತಿ ಯಕ್ಷಗಾನ ಬಯಲಾಟ ಕೂಡ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಈ ಊರಿನ ಎಲ್ಲ ಸಮಸ್ತ ಭಕ್ತರನ್ನು ಹೃತ್ಪೂರ್ವಕ ಸ್ವಾಗತಿಸುತ್ತಾ ಶ್ರೀ ದೇವರಿಗೆ ತಮ್ಮೆಲ್ಲರ ಸಹಕಾರವನ್ನು ತನು ಮನ ಧನಗಳ ಮೂಲಕ ಸಹಕಾರ ಮಾಡಬೇಕು ವಿನಂತಿಸ್ತಾ ಇದ್ದೇವೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.